ಏನು ಮಾಡ್ತಾರೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ ಚೆನ್ನಾ.
ಸೈಕಲ್ ಗ್ಯಾಪ್ ಅಂದ್ರೆ ಏನು ಅಂತ ಇಷ್ಟು ದಿನ ಯೋಚನೆ ಮಾಡ್ತಿದ್ದೆ, ಇದೇ ಸೈಕಲ್ ಗ್ಯಾಪ್ ಅಂದ್ರೆ ಫ್ರೆಂಡ್ಸ್. ಮೊದಲನೇ ದೋಸೆಗೆ ದೃಷ್ಟಿ ಆಗೇ ಆಗ್ತೈತೆ, ಹಂಗಾಗಿ ಅದು ಚಿತ್ರ ವಿಚಿತ್ರ ಆಯಿತು.
ಇಷ್ಟು ಬೇಗ ಮಾಡ್ತಾಳೆ.
ಏ ಬಿಡಪ್ ರಾಜ,
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಮ್ಮ ಮನೇಲಿ ಚಪಾತಿ ಮಾಡಿಲ್ಲ, ಯಾರ ಮನೇಲಿ ಕದ್ಕೊ ಬಂದು ತಿನ್ನಿಸ್ತಾವನೋ ಏನೋ ಗೊತ್ತಾಗ್ತಾ ಇಲ್ಲ. ಬಾ, ಯಾಕೋ ಈ ಥರ ಆಗ್ಬಿಟ್ಟೆ ನೀನು? ತುಪ್ಪ ಥರ ಐತಲ್ಲ, ಅದಕ್ಕೆ ನಾವು ಒಂದು ಸಾಯಿಸಿಲ್ಲ ನೀವು ಮನೆ ಕಟ್ಟಬೇಕಾದ್ರೆ. Hi friends, welcome back to my channel. ಎಲ್ಲರಾಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಇವತ್ತು ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಮನೇಲೂ ಬೆಳಗ್ಗೆ ಬೆಳಗ್ಗೆ ಇಲ್ಲ ಮಕ್ಳು ಎದ್ಬಿಟ್ಟು ಎಬ್ಬರಿಸ್ತಾರೆ, ಕೋಳಿ ಎಬ್ಬರಿಸ್ತೈತೆ, ಅಲಾರಾಮ್ ಎಬ್ಬರಿಸ್ತೈತೆ, ಅತ್ತೆ ಮಾವ ಎಬ್ಬರಿಸ್ತಾರೆ, ಏನೇನೋ ಎಬ್ಬರಿಸ್ತಾರೆ. ಇತ್ತೀಚೆಗೆ ನಮ್ಮ ಮನೇಲಿ ಗಾರೆ ಕೆಲಸ ಅಣ್ಣಂದ್ರು ಬಂದು ಎಬ್ಬರಿಸ್ತವ್ರೆ ಫ್ರೆಂಡ್ಸ್.
ಎಂತಹ ದುರ್ವಿಧಿ!
ಬೆಳಗ್ಗೆ ಬೆಳಗ್ಗೆನೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೋತಾವ್ರೆ. ಇನ್ನೂ ನಡೀತಾನೆ ಐತೆ ಫ್ರೆಂಡ್ಸ್ ಕೆಲಸ. ಇನ್ನೂ ಸ್ವಲ್ಪ ಸೀಟ್ ಎಲ್ಲ ಅಡ್ಜಸ್ಟ್ ಮಾಡೋದೈತೆ ಅಂತ ಹೇಳಿದ್ರು. ಅದು ಬೇರೆ ಮಳೆ ಬೀಳ್ತಾ ಇರೋದ್ರಿಂದ ಪ್ಲಾಸ್ಟಿಂಗ್ ಗಿಸ್ಟಿಂಗು ಏನು ಮಾಡೋಕ್ಕಾಗಲ್ಲ ಹೊರಗಡೆ ಅಂತ ಹೇಳೋರೆ. ಮನೆ ಒಳಗಡೆ ಮಾಡೋಕ್ಕೆ ಶೆಲ್ಫೇ ತಂದ್ಕೊಟ್ಟಿಲ್ಲ ಇನ್ನೂ ಓನರು. ಏನು ಮಾಡ್ತಾರೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಮನೆ ಕೆಲಸ ನಡೀತಾ ಐತೆ. ಓಕೆ ಬನ್ನಿ ಫ್ರೆಂಡ್ಸ್, ಎಲ್ಲಿವರೆಗೂ ಬಂದೈತೆ ಕೆಲಸ, ಏನೇನು ಮಾಡ್ತಾವ್ರೆ ಎಲ್ಲ ನೋಡೋಣ. ಬರೀ ದಿನ ಮೂರು ದಿನ ನೋಡೋದಾಯ್ತು. ನಮ್ಮ ಕಿಚನ್ ಯಾವಾಗ ರೆಡಿ ಆಗ್ತಿದೆ, ಯಾವಾಗ ನಿಮ್ಗೆ ತೋರಿಸ್ಬೇಕು ಅಂತ ಕಾಯ್ತಾ ಇದ್ದೀನಿ. ಬಟ್ ಈ ಜನ್ಮಕ್ಕೆ ರೆಡಿ ಆಗ್ತೈತೆ ಅಂತ ನಾನು ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಇನ್ನೊಂದು ಮೂರು ನಾಲ್ಕು ದಿನ ಆಗ್ಬೋದು. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ದಾರಿ ತಪ್ಪಿರುವ ಹಲ್ಲಿಗಳು.
ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಾಗ.
ಮತ್ತೆ ನಮ್ಮ ಮನೆ ಸೀಟ್ನ ಯಾಕೆ ಎತ್ತವ್ರೆ ಅಂತ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ನಮ್ಮ ಮನೆ ಸೀಟ್ನ ಸಕ್ಸಸ್ಫುಲ್ ಆಗಿ ಸುಸೂತ್ರವಾಗಿ ಒಡೆದಾಕವ್ರೆ, ಅದಕ್ಕೆ ಮತ್ತೆ ಚೇಂಜ್ ಮಾಡ್ತಾವ್ರೆ. ಇದೇ ಆಗೋಯ್ತು ಫ್ರೆಂಡ್ಸ್. ಶಿವಾಗಂತೂ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗೈತೆ. ಶಿವಕ್ಕೆ ಬಿಟ್ಬಿಟ್ಟು ಈ ತಲೆನೋವನ್ನ ನನ್ನ ಪಾಡಿಗೆ ನನ್ನ ಮನೆಯೊಳಗೆ ನೋಡ್ಕೊಂಡು ಕೂತಿದ್ದೆ. ದಾರಿ ಕಾಣ್ತಾಗಿದೆ ಅಂದರೆ ಇದೇ ಇರಬೇಕು. ಶಿವ ನೋಡಿದ್ಮೇಲೆ ಈ ಸಾಂಗೆ ನೆನಪಾಯ್ತು ನನಗೆ. ಮೇಲೆ ಮೇಲೆ ಸ್ಮೈಲ್ ಕೊಡ್ತೈತೆ ಅಷ್ಟೇ, ಒಳಗೆಲ್ಲ ರಕ್ತ ಕುದಿತೈತೆ. ಇನ್ನೂ ಆಗ್ಲಿಲ್ವೇ, ಇನ್ನೂ ಧೂಳು ಮನೇಲಿ ಎಷ್ಟು ದಿನ ಮಲಗಿಸ್ತಾರೆ ನಮ್ಮನ್ನ ಅಂತ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಇದು ಶಿವ ರಿಯಲ್ ಪರಿಸ್ಥಿತಿ ಫ್ರೆಂಡ್ಸ್. ಇವತ್ತೂ ಆಗಲಿಲ್ಲ ಮನೆ, ಯಾವತ್ತಾಗುತ್ತೋ ಗೊತ್ತಿಲ್ಲ. ಟಾಮ್ ರೂಮ್ ಮಾತ್ರ ರೆಡಿ ಆಗೈತೆ.
Three hours later.
ಹಬ್ಬ ಈಗ ಟಿಫನ್ ಮಾಡ್ಕೊಳ್ಳೋಕೆ ಟೈಮ್ ಆಯಿತು ಫ್ರೆಂಡ್ಸ್. ಅದೆಲ್ಲ ಮಾಡೋಷ್ಟೆಲ್ಲ ಹನ್ನೆರಡು ಗಂಟೆ ಆಯಿತು. ಓಕೆ ಫ್ರೆಂಡ್ಸ್, ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೆಲ್ಲ ರಾತ್ರಿ, ಅದು ಉಕ್ಕಿ ಬಂದಿರಲಿಲ್ಲ. ಅದಕ್ಕೆ ಸ್ವಲ್ಪ ಉಪ್ಪು ಸ್ವಲ್ಪ ಸೋಡಾ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೆ. ಈಗ ಸ್ವಲ್ಪ ನೊರೆ ನೊರೆ ಬಂದೈತೆ, ಪರವಾಗಿಲ್ಲ. ಇದಕ್ಕೆ ಚಟ್ನಿ ಪಲ್ಯ ಆ ಥರ ಸಪ್ರೇಟಾಗಿ ಮಾಡೋಕೆ ಟೈಮ್ ಇಲ್ಲ ಫ್ರೆಂಡ್ಸ್. ಮತ್ತೆ ಯಾವಾಗ ಸ್ಟಾರ್ಟ್ ಮಾಡ್ತಾರೋ ಗೊತ್ತಿಲ್ಲ, ಧೂಳು ಬೀಳ್ತಾ ಇರ್ತೈತೆ. ಅದಕ್ಕೆ ನಾನೊಂದು ಬೆಂಡೆಕಾಯಿ ಮತ್ತು ಹಾಲು ಆಲೂಗಡ್ಡೆ ಬೇಯಿಸಿಟ್ಟಿದ್ದೀನಿ. ಸಡನ್ ಆಗಿ ತಿರ್ಗಕ್ಕೂ ಭಯ ಆಗ್ತೈತೆ, ಎಲ್ಲಿ ಟಮಾಟ ಟಮಾಲ್ ಅಂತ ಬಿದ್ದುಬಿಡ್ತಾವಂತ. ಆಲೂಗಡ್ಡೆ ಬೇಯಿಸಿದ್ದೀನಿ, ಬೆಂಡೆಕಾಯಿ ತಗೊಂಡಿದ್ದೀನಿ. ಎರಡು ಕಾಂಬಿನೇಷನಲ್ಲಿ ಒಂದು ಸಾಗು ಮಾಡ್ತೀನಿ, ಬೆಂಡೆ ಹಾಲು ಸಾಗು. ಎಸ್, ಮೊದಲನೇ ಹೆಸರಿಟ್ಟಿದ್ದೀನಿ. ಬಟ್ ಏನು ರುಬ್ಬಲ್ಲ ಫ್ರೆಂಡ್ಸ್, ಮಸಾಲಾಸ್ ಏನು ಟೈಮ್ ಇಲ್ಲ, ಪಟ ಪಟ ಅಂತ ಮಾಡಬೇಕು. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿದಿದ್ದು, ಹನ್ನೆರಡು ಗಂಟೆ ಗಂಟೆ ಹಸ್ಕೊಂಡು ನೈಟೆಲ್ಲ ಕಷ್ಟಪಟ್ಟು ಕ್ಲೀನ್ ಮಾಡಿದ್ದೆಲ್ಲ ವೇಸ್ಟ್ ಆಯಿತು. ಅವಣ್ಣನೇ ಹೇಳ್ಬಿಟ್ರು, ಎಲ್ಲ ಮುಗಿಯೋ ತನಕ ಏನು ಕ್ಲೀನ್ ಮಾಡೋಕೆ ಹೋಗ್ಬೇಡಿ, ಸುಮ್ಮನೆ ವೇಸ್ಟು ಅಂತ. ಬೆಂಡೆಕಾಯಿನ ಕಟ್ ಮಾಡ್ಕೋಬೇಕು.
ಕಡಲೆಕಾಳು ರಾತ್ರಿ ಹುಡ್ಕೊಂಡು ಹುರ್ದಿಕ್ಕೊಂಡಿದ್ದು ಇದೇ ಟಿಫನ್ ಆಯ್ತು ನನಗೀಗ. ಈಗ ಅವರು ಸಹ ಊಟಕ್ಕೆ ಹೋಗಲ್ಲ ಫ್ರೆಂಡ್ಸ್, ಬೇಗ ಬೇಗ ಮಾಡ್ಕೋಬೇಕು ನಾನು. ಸೈಕಲ್ ಗ್ಯಾಪಲ್ಲಿ ಮಾಡ್ಕೋಬೇಕು. ಸೈಕಲ್ ಗ್ಯಾಪ್ ಅಂದರೆ ಏನು ಅಂತ ಇಷ್ಟು ದಿನ ಯೋಚನೆ ಮಾಡ್ತಿದ್ದೆ, ಇದೇ ಸೈಕಲ್ ಗ್ಯಾಪ್ ಅಂದರೆ. ಬೆಂಡೆಕಾಯಿ, ಕರಿಬೇವು, ಟೊಮೊಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಆಲೂಗಡ್ಡೆ ಫ್ರೆಂಡ್ಸ್ ತಗೊಂಡಿದ್ದೀನಿ. ನಾನು ವೀಡಿಯೋ ಮಾಡೋಕೆ ಮೊಬೈಲ್ ಸೆಟ್ ಮಾಡೋದೇ ದೊಡ್ಡ ತಲೆನೋವಾಗೋಗಿತ್ತು. ಆಮೇಲೆ ಹೆಂಗೋ ಒಂದು ಕಡೆ ಸೆಟ್ ಮಾಡಿಬಿಟ್ಟು ಆಮೇಲೆ ಒಂದು ಕಡೆ ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಆ ಬಾಣಲಿಗೆ ಯಾಕೋ ವಾಸ್ತುದೋಷ ಇದೆ ಅಂದ್ಬಿಟ್ಟು ಈ ಬಾಣಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡೆ. ಈ ಬಾಣಲಿಲಿ ಮಾಡ್ಕೊಳ್ಳೋಣ, ಆ ಬಾಣಲಿಲಿ ಬೆಂಡೆಕಾಯಿ ಹುರ್ಕೊಳ್ಳೋಣ ಅಂದ್ಬಿಟ್ಟು. ತೆಳ್ಳಗಿರೋ ಬಾಣಲಿಗಳಲ್ಲಿ ನಾವು ಏನಾದರೂ ಗೊಜ್ಜು ಕರಿ ಮಾಡ್ಕೋಬೇಕಾದ್ರೆ ಬೇಗ ಸೀದೋಗ್ತೈತೆ. ಸ್ವಲ್ಪ ಮಂದ ಇರೋ ಬಾಣಲಿ ತಗೋಬೇಕು ಅಂದ್ಬಿಟ್ಟು ಇದನ್ನು ತಗೊಂಡೆ. ಒಂದು ಕಡೆ ಬೆಂಡೆಕಾಯಿ ಹುರ್ಕೊಳ್ತಾನೆ, ಈ ಕಡೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿನೇ ಬೆಂಡೆಕಾಯಿ ಹುರ್ಕೊಳ್ತಾ ಇದ್ದೀನಿ, ಲೋಳೆ ಲೋಳೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ. ಈ ಕಡೆ ಕರಿಬೇವು ಹಾಕಿ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಮೊದಲನೇ ಸಲ ಮಾಡ್ತಾ ಇರೋದು ಈ ಥರ ಆಲೂಗಡ್ಡೆ ಮತ್ತು ಬೆಂಡೆಕಾಯಿ ಹಾಕ್ಬಿಟ್ಟು ಮಸಾಲೆ ಸಾಂಬಾರುಗಳು ಮಾಡಿದ್ದೀನಿ. ಸಾಗು ಥರ ಬೇಯಿಸ್ಬಿಟ್ಟು ಆಲೂಗಡ್ಡೆನ ಮಾಡ್ತಾ ಇರೋದಿದೆ ಫಸ್ಟ್ ಟೈಮು. ಒಂದು ಸ್ವಲ್ಪ ಟೆನ್ಷನ್ ಆಗಿತ್ತು, ಚೆನ್ನಾಗಿ ಬಂದಿಲ್ಲ ಅಂದರೆ ಹೆಂಗಪ್ಪ ಮಾಡೋದು ಅಂತ. ಆಲೂಗಡ್ಡೆನೂ ಮಂದ ಇರ್ತೈತೆ, ಬೆಂಡೆಕಾಯಿ ಲೋಳೆ ಲೋಳೆ ಇರ್ತೈತೆ, ಹೆಂಗಾಗ್ಬಿಡ್ತೈತೋ ಏನೋ ಅಂದ್ಕೊಂಡೆ. ಬಟ್ ಸೂಪರ್ ಡೂಪರ್ ಆಗಿ ಬಂದಿತ್ತು. ಇದು ನನ್ನ ಫೇವ್ರೆಟ್ ರೆಸಿಪಿ ಆಗೋಯ್ತು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಬರುತ್ತೆ ಘಮ ಘಮ ಅಂತ ನಾನ್ ವೆಜ್ ಸ್ಮೆಲ್ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಹಾಕೋದು ಅಂದರೆ ನಾನ್ ವೆಜ್ಜೇ ನೆನಪಾಗ್ತಾ ಇರ್ತೈತೆ ನನಗೆ. ಈ ಪೇಸ್ಟ್ ಎಲ್ಲ ಘಮ ಘಮ ಅಂತ ಸ್ಮೆಲ್ ಬಂದಮೇಲೆ ಸೈಡಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಹಾಕೊಳ್ತಾ ಇದ್ದೀನಿ. ಒಂದೇ ಒಂದು ಟೊಮೊಟೊ ಹಾಕ್ಕೊಂಡೆ. ಈ ಥರ ಮಸಾಲೆ ಸಾಂಬಾರುಗಳಿಗೆಲ್ಲ ಟೊಮೊಟೊ ಕಮ್ಮಿನೇ ಹಾಕೋಬೇಕು ಅಂದ್ಬಿಟ್ಟು ಒಂದು ಕಡೆ ಬೆಂಡೆಕಾಯಿನೂ ಹಂಗೆ ಕೈ ಆಡಿಸ್ಕೊಳ್ತಾ ಇದ್ದೆ. ಟೊಮೊಟೊ ಸಾಫ್ಟ್ ಆಗೋವರೆಗೂ ಮಾತ್ರ ಫ್ರೈ ಮಾಡ್ಕೋಬೇಕು. ಹಂಗೆ ಬೆಂಡೆಕಾಯಿ ಫ್ರೈ ಆದಮೇಲೆ ಅದನ್ನು ಸೈಡ್ಗೆ ಇಟ್ಕೊಂಡು ತವ ಇಟ್ಕೊಂಡಿದ್ದೀನಿ. ದೋಸೆನ ಹಾಕೋಬಿಡೋಣ ಫ್ರೈ ಆಗೋಷ್ಟರಲ್ಲಿ ಅಂತ. ಸಾರಿ, ಫ್ರೈ ಅಲ್ಲ, ಇದು ಸಾಗು ಆಗೋಷ್ಟರಲ್ಲಿ ಅಂತ. ಆಮೇಲೆ ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆನ ಹಾಕ್ಕೊಂಡೆ. ಇದನ್ನ ಇಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೇಯಿಸ್ಕೊಂಡಿದ್ದಲ್ಲ, ಕಟ್ ಮಾಡಿ ಬೇರೆ ಯಾಕೆ ಇದ್ರೊಳಗೇನೆ ಸ್ಮ್ಯಾಶ್ ಮಾಡ್ಕೊಳ್ಳುವ ಅಂತ. ಒಂದೇ ಟೆನ್ಷನ್ನು, ಮತ್ತೆ ಅವ್ರ ಕೆಲಸ ಸ್ಟಾರ್ಟ್ ಮಾಡ್ಬಿಡ್ತಾರ, ಧೂಳು ಬಿದ್ದುಬಿಡ್ತೈತಾ ಅಂತ. ಧೂಳೂಟ ಆದಷ್ಟು ಕಮ್ಮಿ ತಿನ್ನಬೇಕು. ಒಂದಿನ ಎರಡು ದಿನ ಪರವಾಗಿಲ್ಲ, ಡೈಲಿ ಅದೇ ತಿಂತಾ ಹೋದರೆ ಕಿಡ್ನಿಲಿ ಸ್ಟೋನ್ ಆಗ್ಬಿಡ್ತೈತೆ. ನಾವು ಊಟದಲ್ಲಿ ಕಲ್ಲು ತಿನ್ನೋದಲ್ಲ, ನಮ್ಮ ದೂ ಊಟದಲ್ಲಿ ಧೂಳು ಹೋಗಿ ಅದು ಕಲ್ಲಾಗೋದು ಹೊಟ್ಟೆನಲ್ಲಿ. ಎಲ್ಲರೂ ಕಲ್ಲೇ ತಿನ್ಬಿಟ್ವಾ ಅಂತ ಅನ್ಕೊಳ್ತಾರೆ, ಕಲ್ಲು ತಿನ್ನಲ್ಲ ನಾವು. ಧೂಳೆಲ್ಲ ಸೇರಿ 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 ಅದು ಹೊಟ್ಟೆನಲ್ಲಿ ಕಲ್ಲಾಗ್ತೈತೆ. ಸೈಡಲ್ಲಿ ದೋಸೆನೂ ಹಾಕ್ಕೊಂಡೆ. ಈ ಕಡೆ ಬೆಂಡೆಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಬೆಂಡೆಕಾಯಿ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಬೇಯಿಸ್ಕೊಂಡಿರೋದ್ರಿಂದ ಬೇಗನೆ ಆಗ್ಬಿಡ್ತೈತೆ ಅಂದ್ಬಿಟ್ಟು ಹಿಂದೆನೇ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕ್ಕೊಂಡೆ. ಖಾರದ ಪುಡಿ ಆದಷ್ಟು ಕಡಿಮೆನೇ ಬಳಸ್ತಾ ಇದ್ದೀನಿ ಊಟಗಳಲ್ಲಿ ಇತ್ತೀಚೆಗೆ. ಅರ್ಶಿನ ಸ್ವಲ್ಪ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕೊಂಡೆ. ಆಲೂಗಡ್ಡೆ ಬೇಯಿಸಿ ಹಾಕೊಂಡಿರೋದ್ರಿಂದ ಅದು ಮಂದ ಆಗ್ತಾನೆ ಹೋಗ್ತೈತೆ. ಮತ್ತೆ ಬೆಂಡೆಕಾಯಿ ಗೊಜ್ಜು ಅಷ್ಟೇ, ನಾವು ಎಲ್ಲಿ ಎಷ್ಟೇ ತೆಳ್ಳಗೆ ಮಾಡ್ಕೊಂಡ್ರು ಸ್ವಲ್ಪ ಗಟ್ಟಿ ಆಗ್ಬಿಡ್ತೈತೆ ಅದು ತಣ್ಣಗಾದ್ಮೇಲೆ. ಅದಕ್ಕೆ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡೆ ಸಂಜೆಗೂ ಸಾಂಬಾರು ಆಗಂಗೆ. ಮಾಮೂಲಿ ಫ್ರೆಂಡ್ಸ್, ಮೊದಲನೇ ದೋಸೆಗೆ ದೃಷ್ಟಿ ಆಗೇ ಆಗ್ತೈತೆ, ಹಂಗಾಗಿ ಅದು ಚಿತ್ರ ವಿಚಿತ್ರ ಆಯಿತು. ತವಾಗ ಎಣ್ಣೆನ ಹಾಕ್ತೀರಾ ಮೊದಲನೇ ಸಲ ಹಾಕೊಂಡ್ರೆ ಹಂಗೆ ಆಗ್ತೈತೆ.
ಈರುಳ್ಳಿನಲ್ಲಿ ಒರೆಸ್ಕೊಂಡು ಹಾಕೋಬೇಕು. ಇರ್ಲಿ ಅಂದ್ಬಿಟ್ಟು ಹಂಗೆ ಹಾಕೊಂಡೆ. ಸೈಡಲ್ಲಿ ಬೆಂಡೆಕಾಯಿ ಗೊಜ್ಜುನ ಹಂಗೆ ಮಿಕ್ಸ್ ಮಾಡಿ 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 ಬೇಯಿಸ್ಕೊಳ್ತಾ ಇದ್ದೆ. ಇದು ಸಾಗುನೋ ಗೊಜ್ಜುನೋ ಮಸಾಲೆನೋ ಏನು ಗೊತ್ತಿಲ್ಲ, ಎರಡು ಮಿಕ್ಸ್ ಮಾಡಿ ಹೇಳ್ತಾ ಇದ್ದೀನಿ, ಏನೋ ಒಂದು ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ದೋಸೆನೂ ಆಯಿತು. ಆಮೇಲೆ ದೋಸೆನ ಎತ್ಕೊಂಡು ಸೈಡ್ಗೆ, ಆಮೇಲೆ ಬಟ್ಟೆನೆಲ್ಲ ನೀಟಾಗಿ ಒರೆಸ್ಕೊಂಡು, ಎಣ್ಣೆ ಮಾತ್ರ ತವಾಗೆ ಹಾಕೋಕ್ಕಾಗಲ್ಲ, ನಾನು ಹಾಕಕ್ಕೆ ಹೋಗಲ್ಲ, ಹಂಗೇನೆ ಹಾಕ್ಕೊಂಡೆ. ಸ್ವಲ್ಪ ಮಂದಕ್ಕೆ ಹಾಕ್ಕೊಂಡೆ, ಸೆಟ್ ದೋಸೆ ಥರ ಮಾಡ್ಕೊಳ್ಳೋಣ ಅಂತ. ತೆಳ್ಳಗೆ ಮಾಡ್ಕೊಂಡ್ರೆ ಒಂದು ಐದಾರು ತಿಂದರೂ ಹೊಟ್ಟೆ ತುಂಬಲ್ಲ, ಮಂದಕ್ಕೆ ಮಾಡ್ಕೊಂಡ್ರೆ ಒಂದು ನಾಲ್ಕು ಹೊಟ್ಟೆ ತುಂಬೋಗ್ತೈತೆ ಅಂತ ನನ್ನ ಪ್ಲ್ಯಾನು. ಈಗ ಈ ಥರ ಅರ್ಜೆಂಟ್ ಟೈಮ್ಗಳಲ್ಲಿ ಈ ಥರ ಮಾಡ್ಕೋಬೇಕು. ಮುಚ್ಚಿ ಬೇಯಿಸ್ಕೊಂಡೆ, ಸೆಟ್ ದೋಸೆ ಅದೇ ಸ್ವಲ್ಪ ಮುಚ್ಚಿ ಬೇಯಿಸ್ಕೊಂಡೆ ಚೆನ್ನಾಗಿರ್ತೈತೆ ಅಂತ. bendekayisaagu ರೆಡಿಯಾಗಿತ್ತು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ದೋಸೆನ ಉಲ್ಟ ಮಾಡಿ ಬೇಯಿಸ್ಕೊಂಡೆ. ಅವಾಗ ಸಖತ್ತಾಗಿ ಬಂತು. ಸ್ಮೆಲ್ ಮಾತ್ರ ಘಮ ಘಮ ಅಂತ ಬರ್ತಿತ್ತು, ಏನೋ ಹೋಟೆಲಲ್ಲಿ ಮಾಡೋ ಥರ. ಇವೆರಡರ ಕಾಂಬಿನೇಷನ್ ಮಾತ್ರ ಸೂಪರ್ ಡೂಪರ್ ಆಗಿತ್ತು. ಇನ್ಮೇಲೆ ಆಗಾಗ ಇದನ್ನು ಟ್ರೈ ಮಾಡ್ತೀನಿ. ಏನೋ ಒಂದು ಸಡನ್ ಆಗಿ ಸಿಂಪಲ್ ಆಗಿ ಮಾಡಿದ್ದೀನಿ ಫ್ರೆಂಡ್ಸ್. ತಗೋಪಿ
ಏನ ಇದು ಇಷ್ಟು ಬೇಗ ಮಾಡ್ತಾ ಇಷ್ಟು ಬೇಗ ಮಾಡ್ತಾಳೆ.
ಏ ಬಿಲ್ಡಪ್ ರಾಜ,
ಸೂಪರ್ ಅದು
ಚೆನ್ನಾಯ್ತಾ?
ಬೆಂಡೆಕಾಯಿ ಸಾರು.
ಬೆಂಡೆಕಾಯಿ ಸಾರಲ್ಲ, bendekayisaagu
ಹ್ಞೂ ಹ್ಞೂ
ಚೆನ್ನಾಯ್ತಪ್ಪ. ಮಳೆ ಒಂದು ಸ್ವಲ್ಪ ನಿಂತಂಗೈತೆ.
ನೋಡ
ಟಾಮೆ ಇಲ್ಲ ಅವನೇ. ಅಯ್ಯೋ ಯಾಕೋ ಟಾಮು ಇಂಥ ಗತಿ ಬಂದೈತ್ ನಿನಗೆ?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹೊಸ ಸೀಟು ಟಾಮು ರೂಮ್ ಮೇಲೆ ನೋಡು ಟಾಮು, ನಿಂಗೆ ಹೊಸ ಮನೆ. ಹೋಗ್ಲಿ ಎದ್ದೋಳು, ಇದೆಲ್ಲ ಕ್ಲೀನ್ ಮಾಡ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಟಾಮುಗೆ ಹೊಸ ಸೀಟು, ಇವನ್ಗೆ ಬೇರೆ ತರ ಸೀಟು, ಕಬ್ಬಿಣದ ಇದು. ಸೂಪರ್ ಟಾಮ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅವನು ಎಲ್ಲಾದ್ರೂ ಮಾಡ್ಕೊಳ್ರಿ, ಸತ್ತೆ ಗಿತ್ತೆ ಏನಾರ ಬಿದ್ದಿರ್ಲಿ, ಚಿಂದಿ ಮಧ್ಯಾಹ್ನ ಮಲಗ್ತಾ ಇರ್ತಾನೆ. ಹೆಂಗೆ ನಾವು? ಓಕೆ ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ನಾನು ಸ್ವಲ್ಪ ತಿನ್ಬಿಟ್ಟು ಒಂದು ರೂಮ್ ಒಂದು ಚೂರು ಕ್ಲೀನ್ ಮಾಡ್ತೀನಿ. ಟಾಮು ರೂಮ್ ಕ್ಲೀನ್ ಮಾಡ್ಕೋಬೋದಾ? ಮತ್ತೆ ಇಲ್ಲೇನು ಕೆಲಸ ಇಲ್ಲ ತಾನೆ? ಹಾ,
ಹ್ಞೂ ಹಾಕು.
Three hours later.
ಟಾಮು room clean ಆಗೋಯ್ತು. ಟಾಮನ್ ಕಳಿಸ್ಬಿಟ್ಟಪ್ಪ. ಕಸ ಕಡ್ಡಿ ಎಲ್ಲ ತುಂಬ್ತಾ ಐತೆ ಫ್ರೆಂಡ್ಸ್. ಇಲ್ಲೆಲ್ಲ ಇತ್ತು ಸಿಕ್ಕಾಪಟ್ಟೆ, ಆಲ್ಮೋಸ್ಟ್ ಎಲ್ಲ ಆಗೈತೆ. ಇದು ನಮ್ಮ ಪಕ್ಕದ ಮನೆ ಫ್ರೆಂಡ್ಸ್. ಇಲ್ಲೂ ಸೇಮ್ ಚಿಮ್ಲಿ ಇತ್ತು, ಈ ಗೋಡೆ ಹಿಂದೆ ಚಿಮ್ಲಿ ಇತ್ತು, ಅದನ್ನ ಹೊಡೆದಾಕವ್ರೆ. ಇಲ್ಲಿ ಹೆಂಗ್ ರೆಡಿ ಮಾಡ್ತಾರೋ ಇಲ್ಲೂ ಸಹ ಹಂಗೆ ರೆಡಿ ಮಾಡ್ತಾರೆ. ಇದೇ ತರ ಫ್ರೆಂಡ್ಸ್. ಆಗಾಗ ಪಕ್ಕದ ಮನೇಲಿ ಏನ್ ನಡೀತಿದೆ ಅಂತ ನಾವು ಬಗ್ ನೋಡ್ಬೇಕು, ಬಟ್ ಅಲ್ಲಿ ಮನುಷ್ಯರು ಯಾರು ಇಲ್ಲ ಅಷ್ಟೇ. ಇಲ್ಲೆಲ್ಲ ನೀರ್ ಹಾಕಿದ್ದೀನಿ ಫ್ರೆಂಡ್ಸ್, ಎಲ್ಲ ಧೂಳು ಅಂದ್ಬಿಟ್ಟು. ಪಕ್ಕದ ಮನೆ ಹೋಗಿ ಬಗ್ ನೋಡ್ತಾವನೇನೋ,
ನಾನು ಮಾಡ್ತಾವಣೆ ಬಿಸ್ಕೆಟ್ ಗಿಸ್ಕೆಟ್ ಎತ್ಕೊಂಡು.
ಏನೋ ತಿಂಡಿ ಎತ್ಕೊಂಡು ಹೋಗ್ಬಿಟ್ಟು ನಾಯಿ ಮರಿಗಳು ಕರಿತಾವನೆ. ಟಾಮು ಏನು ಮಾಡ್ತಾವನಲ್ಲಿ? ಡ್ಯಾನ್ಸ್ ಮಾತ್ರ ಮಾಡ್ತಾವನೆ ಅನ್ನಿಸ್ತೈತೆ, ನೋಡ್ಕೊಬತ್ತೀನಿ. ಇದೆಲ್ಲ ದಿಂಡು ಕಟ್ಟಕ್ ಫ್ರೆಂಡ್ಸ್, ಅದೇ ಸೀಟ್ ಮೇಲೆ ಕಟ್ತಾರಲ್ಲ ಅದು. ಮೊದಲು ಇಲ್ಲಿ ಚಿಮಲಿ ಕಾಣಿಸ್ತೈತಿ, ಇವಾಗ ಕಾಣಿಸಲ್ಲ. ನಮ್ಮ ಟಾಮು ಏನೋ ಮಾಡ್ತಾವನಲ್ಲ ಅಲ್ಲಿ ಸೀಕ್ರೆಟಾಗಿ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ಓ, ನಾಯಿ ಮರಿ ಜೊತೆ ಆಟ ಆಡ್ತಾವನೆ. ಬಾ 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 ಬಾ, ಎಷ್ಟು ಸಲ ಕರೆಯೋದು ನಿನ್ನ? ನಡಿ, ಅವನ್ನ ಮಾತಾಡ್ಸೋಣ. ಹಾಯ್ <laughs> ಫ್ರೆಂಡ್ಸು.
ಬಿಟ್ಯಾಕೋದೆ ನನ್ನ ಬಿಟ್ಯಾಕೋದೆ.
ಬರಲ್ಲ ಫ್ರೆಂಡ್ಸ್ ಅವನು. ಟಾಮ್ ಕರ್ಕೊ, ಮನೆ ಹತ್ರ ಕರ್ಕೊಂಡು ಹೋಗೋಣ ನಾವು. ಅವ್ನು ಕರ್ಕೊ ನಿನ್ಗೆ ಆಟ ಆಡೋಕ್ಕೆ ಜೊತೆಗೆ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜಗ್ಗಾರ ಯಾರನ್ನ ಅವರಪ್ಪ? ಇದೊಂದೇ ಮಾಸ್ಟರ್ ಪೀಸ್ ಕೇಳಿದ್ದೆ, ನೋಡಿರ್ಲಿಲ್ಲ. ಏನ್ಲಾ ತಪ್ಪು ತಿಳ್ಕೊಳಲ್ಲ ಬಿಡುಗರು, ತಿಳ್ಕೊಳ್ಳ ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ. ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲ. ಬರ್ತಾಳೆ, ಮುಚ್ಚಿಕೊ ಮುಚ್ಚಿಕೊ ಮುಚ್ಚಿಕೊ.
ಒಬ್ಬ ಚಪಾತಿ ಎತ್ಕೊಟ್ಟು ತಿನ್ನಿಸ್ತಾ ಇರೋದಾ? ಗೊತ್ತಾಯ್ತು ಗೊತ್ತಾಯ್ತು ಬಿಡು ಮ್ಯಾಟ್ರೆಲ್ಲ. ಚಪಾತಿ ಎತ್ಕೊಬಂದು ತಿನ್ನಿಸ್ತವನೆ, ಎಲ್ಲ ಬಂತು ಇಷ್ಟು ಬುದ್ಧಿ ನಿನಗೆ? ಇವನ್ ತಿಂತಾವನೆ. ನಮ್ಮನೇಲಿ ಚಪಾತಿ ಮಾಡಿಲ್ಲ, ಯಾರ ಮನೇಲಿ ಕದ್ಕೊಬಂದು ತಿನ್ನಿಸ್ತಾವನೋ ಏನೋ ಗೊತ್ತಾಗ್ತಾ ಇಲ್ಲ. ಬಾರೋ, ನಮ್ಮನೆ ಊಟ ಎತ್ಕೊಬಂದು ಕೊಡ್ತಾನೆ, ಅದೊಂದು ಲೆಕ್ಕ ಫ್ರೆಂಡ್ಸ್. ಚಪಾತಿ ನಮ್ಮ ಮನೇಲಿ ಮಾಡ್ಲಿಲ್ಲ, ಯಾರ ಮನೇಲಿ ಕದ್ಕೊಬಂದು ತಿನ್ನಿಸ್ತಾವನಂತ ಇವನು. ತಮ್ಮ ಯಾಕೋ ಈ ಥರ ಆಗ್ಬಿಟ್ಟೆ ನೀನು?
ನನಗಿದ್ರ ಒಂಥರ ಸಂತೋಷ.
comedy ಅನ್ನಿಸ್ತೈತಿ ಇವ್ರ ಕತೆ. ಕಂಡವ್ರ ಮನೇಲಿ ಕದ್ದುಬಿಟ್ಟು ಊಟ ತಿನ್ನಿಸ್ತಾವನೆ ಆ ಮರಿಗೆ ಅಂದ್ರೆ. ಆ ಮರಿನ ಅವ್ರ ಇನ್ನೊಂದು ಮರಿಗಳಿದ್ವಲ್ಲ ಫ್ರೆಂಡ್ಸ್, ಮತ್ತೆ ಅವರಮ್ಮ ಬಿಟ್ಟೋಗ್ಬಿಟ್ಟವ್ರೆ. ಇವನೇ ಇವನದೇ ಜವಾಬ್ದಾರಿ, ಆ ಮರಿ ಜವಾಬ್ದಾರಿ ಪೂರ್ತಿ. ಎತ್ಕೊಂಡೋಗಿ ಎತ್ಕೊಂಡೋಗಿ ತಿನ್ನಿಸ್ತಾವನೆ. ತಿನ್ನಿಸ್ಲಿ, ಯಾರ ಮನೆ ಚಪಾತಿ ಲೆಕ್ಕ ಇಲ್ಲ, ಗೊತ್ತಿಲ್ಲ, ಯಾರು ಇಲ್ಲ. ನನಗೆ ಯಾರು ಒಂದು ಚಪಾತಿ ಕೊಟ್ರೆ ನಾನೇ ತಿಂತೀನಿ, ಯಾರಿಗೂ ಕೊಡಲ್ಲ. ಇವನು ಎಲ್ಲರಿಗೂ ತಿನ್ನಿಸ್ಕೊಬತ್ತಾನೆ. ಶಿವಣ್ಣ ಮಾತ್ರ ಕೆಲಸ ಮಾಡ್ತಾವ್ರೆ, ನಾನು ಮಾಡ್ತಾ ಇಲ್ಲ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ನನಗೆ ಬೆಳಗ್ಗೆಯಿಂದ ಅಲ್ಲಿದಿಲ್ಲಿ ಇಲ್ಲಿದ್ದಲ್ಲಿ ಎತ್ತಾಕಿ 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 ತಲೆ ಕೆಟ್ಟೋಗಿ ಇಷ್ಟೊತ್ತ ಮೇಲೆ ಸ್ವಲ್ಪ ಸಮಾಧಾನ ಆಗ್ಬಿಡ್ತೀನಿ. ಮಿಕ್ಕಿದ್ದೆಲ್ಲ ಶಿವಾಗ ಬಿಟ್ಬಿಡ್ತೀನಿ. ನಾನು ಕೆಲಸ ಮಾಡ್ಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇಲ್ಲಿ ಮಾಡ್ತಾರೆ ಅಲ್ಲಿ ಹೋಗ್ತೀನಿ, ಅಲ್ಲಿ ಮಾಡ್ತಾರೆ ಇಲ್ಲಿ ಹೋಗ್ತೀನಿ. ಅರ್ಜೆಂಟಲ್ಲಿ ವೀಡಿಯೋ ಮಾಡ್ಕೊಳಕ್ಕೂ ಆಗಲ್ಲ. ಹಾಗಾಗಿ ನನಗೆ ಜಾಸ್ತಿ ಇರ್ತೈತೆ ಫ್ರೆಂಡ್ಸ್ ಕೆಲಸ ಹೇಳ್ಬೇಕಂದ್ರೆ ಶಿವಾಗಿಂತ.
Two thousand years later.
ನನ್ನ ಮುಖಕ್ಕೆ ಸೋಪ್ ಹಚ್ಚಿನೇ ಎರಡು ದಿನ ಆಗಿತ್ತು ಫ್ರೆಂಡ್ಸ್, ಈಗ ಸಮಾಧಾನ ಆಯಿತು. ಸ್ಕಿನ್ ಕೇರ್ ಏನೋ ಸ್ಕಿನ್ ಕೇರ್ ಅದು ಇದು ಏನಿಲ್ಲ, ಕ್ಯಾರೆಟ್ ಆಯಿಲ್ ಮಾಡಿಟ್ಕೊಂಡು ವೇಸ್ಟ್ ಆಯಿತು.
ವೇಸ್ಟ್ ಆಗಲಿಲ್ಲ, ಯೂಸ್ ಮಾಡ್ಬೋದು ಬಿಸಿ ಮಾಡಿಕೊಂಡು. ಬಟ್ ಬಿಸಿ ಮಾಡೋಕ್ಕಾಗ್ತಾ ಇಲ್ಲ, ತುಪ್ಪ ಥರ ಐತಲ್ಲ, ಸ್ಮೆಲ್ ಮಾತ್ರ ಬೇರೆ ಥರ ಐತೆ. ಹಚ್ಕೊಳ್ಳೋಣ, ನೋಡೋಣ, ಫ್ರೀ ಆಗಿದ್ದೀವಿ ಇವಾಗ. ಮುಖದ ಮೇಲೆ ಧೂಳು ಕುತ್ಕೊಂಡ್ರು ಸಹ ಪಿಂಪಲ್ಸ್ ಆಗುತ್ತೆ ಫ್ರೆಂಡ್ಸ್. ಸಿ, ಬೆಳಗ್ಗೆ bendekayisaagu ಮಾಡ್ಕೊಂಡಿದ್ದಲ್ಲ ಫ್ರೆಂಡ್ಸ್, ಬೆಂಡೆಕಾಯಿ ಹಾಲು, ಅದಕ್ಕೆ ನಾನು ಅನ್ನಕ್ಕೆ ಇಟ್ಟಿದ್ದೀನಿ. ಮುದ್ದೆ ಮಾಡೋಣ ಅಂತ ಅನ್ಕೊಂಡೆ, ತುಂಬ ಸುಸ್ತಾಗ್ತಿದೆ ಫ್ರೆಂಡ್ಸ್, ಕೈಯೆಲ್ಲ ಸಿಕ್ಕಾಪಟ್ಟೆ ನೋವು, ಅದಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ. ಇದನ್ನೇ ತಿನ್ಬಿಟ್ಟು ಶಿವ ಅಂತ ಮಲಗ್ಬಿಟ್ರೆ ಸಾಕು. ಬೆಳಗ್ಗೆಗೆ ಮುದ್ದೆಗಿದೆ ಏನಾದರೂ ನೋಡ್ಕೊಳ್ಳೋಣ ಅಂತ. ಹಬ್ಬ ಸಾರಂತೂ ಘಮ ಘಮ ಅಂತ ಇತ್ತಪ್ಪಿ.
ತಿನ್ನ. ಸಣ್ಣಕ್ಕೆ ಹಾಕಿದ್ಯಲ್ಲ?
ಸಣ್ಣಕ್ಕಿನೇ ಮಾಡಿದೆ.
ಯಾಕೆ?
ಸುಮ್ಮನೆ ಏನೋ ಮಾಡಬೇಕು ಅಂತ ಅನ್ನಿಸ್ತು, ಮಾಡಬಾರ್ದೇನು?
ಶಿವ ಜಿಯಾ ಕೊಡ್ರಿ ಬಿಸಿನೀರು.
ಅಕ್ಕಿ ಬಾಕ್ಸು ಸಂದಿಗೊಂದಿಲೆಲ್ಲ ಇಟ್ಬಿಟ್ಟಿದ್ದೀನಪ್ಪ. ಈ ಅಕ್ಕಿ ಬಾಕ್ಸ್ ಅಕ್ಕಿ ಒಳಗಡೆ ಬೇಳೆಗಳೆಲ್ಲ ಅವು ಇವು ಹಾಕಿಟ್ಬಿಟ್ಟಿದ್ದೀನಿ, ಎತ್ತಕ್ಕೆಲ್ಲ ಕಷ್ಟ ಅಂದ್ಬಿಟ್ಟು. ಏನು ಕೇಳ್ದೆ?
ಬಿಸಿಲು ಕೊಡಿ, ಬಿಸಿನೀರು ಕೊಡಿ.
ಬಿಸಿನೀರು ಕಾಯಿಸ್ಕೊಂಡಿಲ್ಲ, ಅದಿರಲಿ. ಇರ್ವನ್ ಯಾಕೆ ಊಟಕ್ಕೆ ಕರೆದಿದ್ಯಾ?
ಅದು ತಿಂತಾರದೆ.
ತಿನ್ನು.
ಲಕ್ಷ್ಮಿ ಕಣ ಕರಿಬೇಕು.
ವಾ, ಅದಕ್ಕೆ ನಾವು ಒಂದು ಸಾಯಿಸಿಲ್ಲ ನೀವು ಮನೆ ಕಟ್ಟಬೇಕಾರೆ, ಸೀಟ್ ಹಾಕ್ಬೇಕಾರೆ. ಪಾಪ ಸುಮಾರು ಸತ್ತೋದು ಸೀಟಿಗೆ ಸಂದಿಲ್ಲ ಫ್ರೆಂಡ್ಸ್.
ಮನೇಲಿ ಅವೇ ಇದ್ದಲ್ಲಿ.
ಮನೆ ತುಂಬ ಅವೇ ಅವೇ, ನಮ್ಗೆ ಗೊತ್ತೇ ಆಗ್ಲಿಲ್ಲ. ಆವಾಗ ಅವಾಗ ಕಾಣಿಸೋವು, ನೋಡಿದ್ರೆ ಮನೆ ತುಂಬ ಇರುವೆಗಳು. ನಾವಿರ್ಲಿಲ್ಲ, ಸಂಸಾರ ಇರುವೆಗಳೇ ಇದ್ವು, ಕಪ್ಪಿರುವೆಗಳು.
ಇನ್ನ ಅವೇ ಎಲ್ಲ.
ಇರ್ಲಿ ಬಾ ಫ್ರೆಂಡ್ಸ್. ಹಲ್ಲಿಗಳು ಹೋಗ್ಬಿಟ್ಟು ಅಂತ ಅನ್ಕೊಂಡ್ರೆ ತಿರ್ಗಾ ಬೆಳಗ್ಗೆ ಎದ್ದ ತಕ್ಷಣ ಕಾಣಿಸ್ತವೆ. ಈಗಲೂ ಎಲ್ಲ ಅವೇ ಅವೇ ಸಂದಿಗೊಂದಿಲಿ. ನಾವು ಮನೆ ಬಿಟ್ಟೋದ್ರೆ ಅವು ಮಾತ್ರ ಮನೆ ಬಿಟ್ಟು ಹೋಗಲ್ಲ ಅಲ್ಲಪ್ಪಿ. ಓಕೆ ಫ್ರೆಂಡ್ಸ್, ಈಗ wishing time. Atharv H Poojary ಹದಿನೇಳಕ್ಕೆ birthday, happy birthday.
Happy birthday.
Sumitra Madesh sister ಇಪ್ಪತ್ತಕ್ಕೆ birthday, wish happy birthday.
Wish happy birthday.
Srujan Nutan hi ಮಕ್ಕಳ.
Hi.
Chiru hi.
Hi.
ನಿಂಗೂ ವಿಶ್ ಮಾಡ್ತೀನಿ. ಮಂಜುಳಾ ಶ್ರೀನಿವಾಸಣ್ಣ ಹದಿನಾಲ್ಕಕ್ಕೆ anniversary, happy birthday.
Happy birthday.
Anniversary ಅಂದ್ಬಿಟ್ಟು happy birthday, happy anniversary sister and brother.
Happy anniversary.
R B ಹದಿನೈದಕ್ಕೆ birthday, happy birthday.
Happy birthday.
Hi Vanitha sister.
Hi.
Usha sister hi.
Hi.
Poorvik ಎರಡು ವರ್ಷದ ಪಾಪು, hi Poorvik.
Hi.
Chirag Virat hi ಮಕ್ಕಳ.
Hi.
Bhavana sister hi.
Hi.
Kalpana sister. Shivakumar ಅಣ್ಣ ಹದಿನಾಲ್ಕಕ್ಕೆ anniversary, wish happy anniversary sister.
Wish happy anniversary.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night. I am very ಸುಸ್ತಿಂಗು.
Bye. Good night.